ಸ್ನೇಹಿತರೆ ನಮಸ್ಕಾರ. dharmastalasoujanya ಪ್ರಕರಣದಲ್ಲಿ ಮತ್ತೆ ನಿರಾಸೆ ಎದುರಾಗಿದೆ. ಒಂದು ಚಿಕ್ಕ ಭರವಸೆ ಇತ್ತು, ಮತ್ತೆ ಮರುತನಿಖೆ ಆಗುತ್ತೆ, ಸೌಜನ್ಯಕ್ಕೆ ನ್ಯಾಯ ಸಿಗುತ್ತೆ, ನ್ಯಾಯ ಸಿಕ್ಕಿಯೂ ನಿಜವಾದಂಥ ಆರೋಪಿಗಳು ಯಾರಿದ್ದಾರೆ ಅವರ ಬಂಧನವಾಗುತ್ತೆ, ಅದು ಎಂತಹದೇ ಪ್ರಭಾವಿಗಳು ಇದ್ರೂ ಕೂಡ ಅವರಿಗೆ ಕಠಿಣ ಶಿಕ್ಷೆ ಆಗುತ್ತೆ ಅನ್ನುವಂಥ ಒಂದು ಚಿಕ್ಕ ಭರವಸೆ ಇತ್ತು. ಆದರೆ ಆ ಭರವಸೆಯು ಕೂಡ ಈಗ ಹುಸಿಯಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಹಾಗಾದರೆ ಸೌಜನ್ಯಗೆ ನ್ಯಾಯನೇ ಸಿಗೋದಿಲ್ವಾ ಅನ್ನುವಂಥ ಪ್ರಶ್ನೆ ಈಗ ಮೂಡುವಂತೆ ಮಾಡಿದೆ. ಸೌಜನ್ಯ ಅಷ್ಟೆಲ್ಲ ಹೋರಾಟವನ್ನು ಮಾಡಿದ್ರೂ ಕೂಡ ಸೌಜನ್ಯ ಪರವಾಗಿಯೂ ಕೂಡ ಅಷ್ಟೆಲ್ಲ ಹೋರಾಟವೂ ನಡೀತು. ಜೊತೆಗೆ ಸೌಜನ್ಯ ಪರವಾಗಿ ನಿರಂತರವಾದಂಥ ಜನ ಚಳವಳಿಯೇ ನಡೀತು, ಕಾನೂನು ಹೋರಾಟವೂ ಕೂಡ ನಡೀತು. ಆದರೆ ಅಂತಿಮವಾಗಿ ಸಿಕ್ಕಿದ್ದು ಮಾತ್ರ ಮತ್ತೊಮ್ಮೆ ನಿರಾಸೆ. ದಕ್ಷಿಣ ಕನ್ನಡ ಜಿಲ್ಲೆಯ belthangady ಯ ಉಜಿರೆಯಲ್ಲಿ ನಡೆದಿದ್ದಂತಹ ಸೌಜನ್ಯ ಮೇಲಿನ ಒಂದು ಅಮಾನುಷ ಕೃತ್ಯದ ವಿರುದ್ಧ ಹೋರಾಟ ಈಗ ಯಾವ ಹಂತಕ್ಕೆ ಬಂದು ತಲುಪಿದೆ ಅಂತ ಹೇಳಿದ್ರೆ ಬಹುಶಃ ನಾವು ನೀವು ಯಾರೂ ಕೂಡ ಕಲ್ಪನೆಯನ್ನು ಮಾಡ್ಕೊಳ್ಳೋಕ್ಕಾಗಲ್ಲ. ಎಲ್ಲ ಮೂರು ಅರ್ಜಿಗಳನ್ನು ಹೈಕೋರ್ಟ್ ವಜಾ ಮಾಡೋದ್ರ ಮೂಲಕ ದೊಡ್ಡ ಶಾಕನ್ನೇ ಈ ಪ್ರಕರಣಕ್ಕೆ ಕೊಟ್ಟಿದೆ, ದೊಡ್ಡ ಟ್ವಿಸ್ಟೇ ಆಗಿದೆ. ಹಾಗಾದ್ರೆ ಏನಾಯಿತು? ಹೈಕೋರ್ಟ್ನಲ್ಲಿ ಮೂರು ಅರ್ಜಿಗಳು ವಜಾ ಆಗಿದೆ ಯಾಕೆ? ಈ ಮೂರು ಅರ್ಜಿಯಲ್ಲಿ ಇದ್ದಂತಹ ಅಂಶಗಳೇನು, ಜೊತೆಗೆ ಈ ಮೂರು ಅರ್ಜಿ ವಜಾ ಆಗಿರೋದ್ರ ಇಂಪ್ಯಾಕ್ಟ್ ಏನು, ಇವೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನೀಗಾಗಲೇ ಹೇಳಿದಂತೆ dharmastalasoujanya ಪ್ರಕರಣದಲ್ಲಿ ಇದ್ದಂಥ ಒಂದು ಚಿಕ್ಕ ಭರವಸೆ ಈಗ ಹುಸಿಯಾಗಿದೆ. ಈಗಾಗಲೇ ಹೈಕೋರ್ಟು ದೊಡ್ಡದೊಂದು ಶಾಕನ್ನೇ ಕೊಟ್ಟಿದೆ ಹೋರಾಟಗಾರರಿಗೆ, ಸೌಜನ್ಯ ಕುಟುಂಬಸ್ಥರಿಗೆ. ಇಂಥದ್ದೊಂದು ಆದೇಶ ಬರುತ್ತೆ ಅಥವಾ ಇಂಥದ್ದೊಂದು ನಿರ್ಣಯವನ್ನು ಕೋರ್ಟ್ ತೆಗೆದುಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಚಿಕ್ಕ ಕಲ್ಪನೆಯೂ ಕೂಡ ಇರಲಿಲ್ಲ. ತುಂಬ ಭರವಸೆಯನ್ನು ಇಟ್ಕೊಂಡು ಹೈಕೋರ್ಟ್ ಮೆಟ್ಟಿಲೇರಿದಂಥ ಕುಟುಂಬಕ್ಕೆ ಮತ್ತು ಹೋರಾಟಗಾರರಿಗೆ ಈಗ ದೊಡ್ಡ ಶಾಕ್ ಎದುರಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ belthangady ತಾಲೂಕಿನ ಧರ್ಮಸ್ಥಳದ ವಿದ್ಯಾರ್ಥಿನಿ ಸೌಜನ್ಯ ಮೇಲಿನ ಈ ಒಂದು ದೌರ್ಜನ್ಯ ಏನಿದೆ, ಈ ಪ್ರಕರಣದ ಮರು ತನಿಖೆಗೆ ಆದೇಶಿಸಬೇಕು ಹಾಗೂ ಪ್ರಕರಣದಿಂದ ಆರೋಪಿ ಸಂತೋಷ್ ರಾವ್ ಅವರನ್ನು ಖುಲಾಸೆಗೊಳಿಸಿದಂತಹ ಸಿಬಿಐ ವಿಶೇಷ ನ್ಯಾಯಾಲಯದ ಆದೇಶವನ್ನು ರದ್ದುಪಡಿಸಬೇಕು ಅಂತ ಹೇಳಿ ಪ್ರತ್ಯೇಕವಾದಂತಹ ಅರ್ಜಿಗಳು ಹೈಕೋರ್ಟ್ನಲ್ಲಿ ಈಗ ವಜಾಗೊಂಡಿದ್ದಾವೆ. ಮೂರು ಅರ್ಜಿಗಳು, ಒಟ್ಟು ಮೂರು ಅರ್ಜಿಗಳು ಹೈಕೋರ್ಟ್ನಲ್ಲಿತ್ತು. ಈ ಮೂರೂ ಅರ್ಜಿಗಳನ್ನು ಕೂಡ ಹೈಕೋರ್ಟ್ ವಜಾ ಮಾಡೋದ್ರ ಮೂಲಕ ಒಂದು ದಿಟ್ಟ ನಿರ್ಣಯವನ್ನು ತೆಗೆದುಕೊಂಡಿದೆ ಸರಿ, ಬಟ್ ಸಾಕಷ್ಟು ಪ್ರಶ್ನೆಗಳಿಗೂ ಕೂಡ ಈಗ ಇದು ನಾಂದಿ ಹಾಡಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಒಂದಷ್ಟು ಪ್ರಶ್ನೆಗಳು, ಗೊಂದಲಗಳು, ಹಾಗೆಯೇ ಮುಂದಿನ ಹೋರಾಟದ ರೂಪುರೇಷೆಗಳು ಇವೆಲ್ಲವನ್ನು ಕೂಡ ಈಗ ತೀರ್ಮಾನಿಸಬೇಕಾದಂತಹ ಅಂಶಕ್ಕೆ ಈಗ ಕಾಲ ಬಂದು ನಿಂತಿದೆ. ಹೌದು, ಈಗಾಗಲೇ ಈ ಮೂರು ಅರ್ಜಿಗಳಲ್ಲಿ ಏನೇನಿತ್ತು ಅನ್ನೋದನ್ನು ಮೊದಲಿಗೆ ಹೇಳಿದ್ರೆ ಬಹುಶಃ ನಿಮಗೆ ಈ ಪ್ರಕರಣ ಏನು ಎಂತ ಅಂತ ಹೇಳ್ಬಿಟ್ಟು ನಿಮಗೆ ಅರ್ಥ ಆಗ್ಬೋದು. ಇಲ್ಲಿ ಮೂರು ಅರ್ಜಿಗಳನ್ನು ಸಲ್ಲಿಕೆ ಮಾಡಲಾಗಿತ್ತು. ಈ ಮೂರು ಅರ್ಜಿಗಳು ಕೂಡ ಪ್ರತ್ಯೇಕವಾದಂಥ ಅರ್ಜಿ.
ಒಂದನೇ ಅರ್ಜಿಯಲ್ಲಿ ಏನಿತ್ತು, ಇಲ್ಲಿ ಚಂದಪ್ಪ ಗೌಡ ಅವರು ಮನವಿ ಮಾಡಿದಂಥ ಒಂದು ಅರ್ಜಿ ಏನು, ಸೂಕ್ತ ಸಾಕ್ಷ್ಯಾಧಾರಗಳಿಲ್ಲ ಅಂತ ಹೇಳ್ಬಿಟ್ಟು ಆರೋಪಿ ಸಂತೋಷ್ ಅವರನ್ನು CBI ವಿಶೇಷ ನ್ಯಾಯಾಲಯ ಖುಲಾಸೆಗೊಳಿಸಿದೆ. ಕೃತ್ಯದಲ್ಲಿ ಆರೋಪಿಯ ಪಾತ್ರ ಇರುವುದನ್ನು ಮತ್ತು ಅವರ ವಿರುದ್ಧದ ಆರೋಪಗಳನ್ನು ಸಾಬೀತುಪಡಿಸುವಲ್ಲಿ ಪ್ರಾಸಿಕ್ಯೂಷನ್ ವಿಫಲವಾಗಿದೆ. ಗೋಲ್ಡನ್ ಅವರ್ನಲ್ಲಿ ತನಿಖೆಯನ್ನು ಸಮರ್ಪಕವಾಗಿ ನಡೆಸಿಲ್ಲ ಅಂತ ಹೇಳ್ಬಿಟ್ಟು ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಇದರಿಂದ ಇಡೀ ತನಿಖೆ ನ್ಯಾಯೋಚಿತವಾಗಿ ನಡೆದಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಆದ್ದರಿಂದ ಮರು ತನಿಖೆ ನಡೆಸೋದಕ್ಕೆ ಆದೇಶಿಸಬೇಕು ಅಂತ ಹೇಳ್ಬಿಟ್ಟು ಚಂದಪ್ಪ ಗೌಡ, soujanya ಅವರ ತಂದೆ, ಒಂದು ಮನವಿಯನ್ನು ಸಲ್ಲಿಸಿದರು. ಚಂದಪ್ಪ ಗೌಡ ಪರ ಹೈಕೋರ್ಟ್ನ ವಕೀಲ MR Balakrishna ವಾದವನ್ನು ಮಂಡಿಸಿದರು. ಇದು ಒಂದನೇ ಅರ್ಜಿ. ಇನ್ನು ಎರಡನೇ ಅರ್ಜಿ CBI ಕೋರಿಕೆ ಮಾಡಿದಂಥ ಅರ್ಜಿ. ಸೌಜನ್ಯಳ ಮೇಲೆ ಅತ್ಯಾಚಾರ ಮತ್ತು ಕೊಲೆ ನಡೆದಂತಹ ಎರಡನೇ ದಿನಕ್ಕೆ ಆರೋಪಿ ಸಂತೋಷ್ ರಾವ್ ಅವರನ್ನು ಬಂಧಿಸಲಾಗಿತ್ತು. ಸಂತೋಷ್ ರಾವ್ ಆ ಊರಿನವರು ಅಲ್ಲ, ಘಟನಾ ಸ್ಥಳದಲ್ಲಿ ಯಾಕೆ ಇದ್ರು ಎಂಬುದಕ್ಕೆ ಅವರು ವಿವರಣೆಯನ್ನ ಕೊಟ್ಟಿಲ್ಲ. ತನ್ನ ಬೆನ್ನು ಹಾಗೂ ಮಂಡಿಯಲ್ಲಿ ಗಾಯ ಆಗಿರೋದಕ್ಕೆ ಸೂಕ್ತ ವಿವರಣೆಯನ್ನು ಕೂಡ ಕೊಟ್ಟಿಲ್ಲ. ಘಟನಾ ಸ್ಥಳದಲ್ಲಿ ಬಿಳಿ ಪಂಚೆಯೊಂದನ್ನು ವಶಕ್ಕೆ ಪಡೆಯಲಾಗಿದ್ದು ಅದರಲ್ಲಿ ಸಂತೋಷ್ ರಾವ್ ಕೂದಲು ಸಿಕ್ಕಿದೆ. ಈ ಕೂದಲು ಸಂತೋಷ್ ರಾವ್ದೇ ಎಂಬುದು DNA ವರದಿಯಲ್ಲಿ ಕೂಡ ಸಾಬೀತಾಗಿದೆ. ಹೀಗಾಗಿ ಸಂತೋಷ್ ರಾವ್ ಇಲ್ಲಿ ಈ ಕೃತ್ಯವನ್ನು ಮಾಡಿದ್ದಾನೆ ಅನ್ನೋದಕ್ಕೆ ಸಾಕ್ಷಿಗಳು ಕೂಡ ಇದ್ದಾವೆ. ಆದ್ದರಿಂದ ಆತನನ್ನು ದೋಷಿಯಾಗಿ ಪರಿಗಣಿಸಿ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳ್ಬಿಟ್ಟು CBI ಮರು ತನಿಖೆಯ ಒಂದು ಅರ್ಜಿಯನ್ನು ಅಥವಾ ಮರುಪರಿಶೀಲನಾ ಅರ್ಜಿಯನ್ನು ಸಲ್ಲಿಕೆ ಮಾಡಿತ್ತು. ಇದು ಎರಡನೇ ಅರ್ಜಿ. ಇನ್ನು ಮೂರನೇ ಅರ್ಜಿ ಸಂತೋಷ್ ರಾವ್ ಪರವಾಗಿ ಸಲ್ಲಿಕೆಯಾದಂತಹ ಅರ್ಜಿ. ಏನು, ಯಾವುದೇ ತಪ್ಪು ಮಾಡದಿದ್ದರೂ ಪೊಲೀಸರು ನನ್ನನ್ನು ಬಂಧಿಸಿದ್ದರು. ವಿಶೇಷ ನ್ಯಾಯಾಲಯ ನನ್ನನ್ನು ಈಗಾಗಲೇ ದೋಷಮುಕ್ತಗೊಳಿಸಿದೆ. ಆದರೆ ನಿಜವಾದಂಥ ಅಪರಾಧಿ ತಪ್ಪಿಸಿಕೊಂಡಿದ್ದಾನೆ. ಹಾಗಾಗಿ ಪ್ರಕರಣದ ಮರುತನಿಖೆ ನಡೆಸಿ ನಿಜವಾದಂಥ ಆರೋಪಿಯನ್ನು ಬಂಧಿಸಬೇಕು. ತನಿಖಾಧಿಕಾರಿಗಳು ದುರುದ್ದೇಶಪೂರ್ವಕವಾಗಿ ನನ್ನನ್ನು ವಿಚಾರಣೆಗೆ ಒಳಪಡಿಸಿದಂಥ ಕಾರಣ ನನಗೆ 50 ಲಕ್ಷ ರೂಪಾಯಿ ಪರಿಹಾರ ನೀಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಆದೇಶವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಸಂತೋಷ್ ರಾವ್ ತಮ್ಮ ಅರ್ಜಿಯಲ್ಲಿ ಒಂದು ಮನವಿಯನ್ನು ಮಾಡಿಕೊಂಡಿದ್ದರು. ಸಂತೋಷ್ ರಾವ್ ಪರ ಕೆ ಮೋಹಿತ್ ಕುಮಾರ್ ಅವರು ವಾದವನ್ನು ಮಂಡಿಸಿದರು. ಬಟ್ ಈ ಮೂರೂ ಅರ್ಜಿಗಳು, ಒಂದು ಸಂತೋಷ್ ರಾವ್ ಸಲ್ಲಿಸಿದಂಥ ಅರ್ಜಿ, ಮತ್ತೊಂದು CBI ಕೋರಿದಂಥ ಅರ್ಜಿ ಮತ್ತು ಸೌಜನ್ಯ ತಂದೆ ಚಂದಪ್ಪ ಗೌಡರು ಸಲ್ಲಿಸಿದಂಥ ಅರ್ಜಿ, ಈ ಮೂರೂ ಅರ್ಜಿಗಳನ್ನು ಈಗ ಹೈಕೋರ್ಟ್ ವಜಾಗೊಳಿಸಿದೆ. ಈ ಅರ್ಜಿಗಳ ಮೇಲಿನ ವಿಚಾರಣೆಯನ್ನು ಆಲಿಸಿ ವಾದ ಪ್ರತಿವಾದವನ್ನು ಆಲಿಸಿದಂತಹ ನ್ಯಾಯಾಧೀಶರು ಶ್ರೀನಿವಾಸ್ ಹರೀಶ್ ಕುಮಾರ್ ಮತ್ತು ನ್ಯಾಯಮೂರ್ತಿ JM Kazi ಅವರಿದ್ದಂತಹ ವಿಭಾಗೀಯ ನ್ಯಾಯಪೀಠ ಶುಕ್ರವಾರ ಇಂಥದ್ದೊಂದು ಆದೇಶವನ್ನು ಹೊರಡಿಸಿದೆ. ಆದೇಶದ ಪ್ರತಿ ಇನ್ನಷ್ಟೇ ಲಭ್ಯವಾಗಬೇಕಾಗಿರೋದ್ರಿಂದ ರಾಜ್ಯ ಪ್ರಾಸಿಕ್ಯೂಷನ್ ಪರ ವಿಜಯಕುಮಾರ್ ಮಜಾಗೆ ವಾದವನ್ನು ಮಂಡಿಸಿದರು. ಅವರು ಅಂತಿಮವಾಗಿ ಏನೆಲ್ಲ ವಾದವನ್ನು ಮಂಡಿಸಿದರು ಮತ್ತು ಅಂತಿಮವಾಗಿ ಕೋರ್ಟ್ ಕೊಟ್ಟಂತಹ ತೀರ್ಪು ಏನಿದೆ ಮತ್ತು ಈ ಆದೇಶ ಪ್ರತಿಯಲ್ಲಿ ಕೋರ್ಟ್ ಕೊಟ್ಟಂತಹ ಅಂತಿಮ ಆದೇಶ ಪ್ರತಿಯಲ್ಲಿ ಏನಿದೆ ಅನ್ನೋದನ್ನು ಇನ್ನಷ್ಟೇ ಗಮನಿಸಬೇಕು ಅನ್ನುವಂಥ ವಿಚಾರವನ್ನು ಇಲ್ಲಿ ವಕೀಲರು ಹೇಳ್ತಾ ಇದ್ದಾರೆ. ಇನ್ನು ಈ ಪ್ರಕರಣಕ್ಕೆ ದೊಡ್ಡ ಇತಿಹಾಸವೇ ಇದೆ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅಂದರೆ ಇದು ಇವತ್ತು ನಿನ್ನೆಯ ಪ್ರಕರಣ ಅಲ್ಲ, ಸುದೀರ್ಘವಾಗಿ 13-14 ವರ್ಷಗಳ ಇತಿಹಾಸ ಇರುವಂಥ ಪ್ರಕರಣ. ಸೆಷನ್ಸ್ ಕೋರ್ಟ್ ಕೊಟ್ಟಿದ್ದಂತಹ ತೀರ್ಪನ್ನು ಪ್ರಶ್ನಿಸಿ ಸಿಬಿಐ ಸಲ್ಲಿಸಿದಂಥ ಮೇಲ್ಮನವಿ ಅರ್ಜಿ ಇರ್ಬೋದು, ಪ್ರಕರಣದಲ್ಲಿ ಸಂತೋಷ್ ರಾವ್ ಪಾತ್ರವಿಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ತೀರ್ಪು ಬಂದಂಥ ವಿಚಾರ ಇರ್ಬೋದು, ಹಾಗೇನೆ ಇಲ್ಲಿ ತಂದೆ ಮರು ತನಿಖೆಗೆ, ಹಾಗೇನೆ ಸಂತೋಷ್ ರಾವ್ ಮರು ತನಿಖೆಗೆ ಹಾಕಿದಂಥ ಅರ್ಜಿ ಇರ್ಬೋದು. ಇವೆಲ್ಲ ಅರ್ಜಿಗಳು ಕೂಡ ಈಗ ವಜಾ ಆಗಿದ್ದಾವೆ. ಈ ವಜಾ ಆದ ಬಳಿಕ ಈಗ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಏನು, 2012ರ ಆಗಸ್ಟ್ 9ರಂದು ಸೌಜನ್ಯಳನ್ನ ಅಪಹರಿಸಿ ಆಕೆಯ ಮೇಲೆ ಎರಗಿ ಆಕೆಯನ್ನ ಹತ್ಯೆ ಮಾಡಲಾಗಿತ್ತು. ಪ್ರಕರಣದಲ್ಲಿ belthangady ಪೊಲೀಸರು ಸಂತೋಷ್ ರಾವನ್ನ ಬಂಧಿಸಿದರು. ನಂತರ ಪ್ರಕರಣ ತನಿಖೆಯನ್ನ ಸಿಐಡಿಗೆ ವರ್ಗಾವಣೆ ಮಾಡಲಾಗಿತ್ತು. ಅದೂ ಕೂಡ ಆದ ಬಳಿಕ ಪ್ರಕರಣವನ್ನ ಸಿಬಿಐಗೂ ಕೂಡ ವರ್ಗಾಯಿಸಲಾಯಿತು. ಸಿಬಿಐ ತನಿಖೆ ಪೂರ್ಣಗೊಳಿಸಿ ಸಂತೋಷ್ ರಾವ್ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಸಿತ್ತು. ಸೆಷನ್ಸ್ ಕೋರ್ಟ್ ಸೂಕ್ತ ಸಾಕ್ಷ್ಯಾಧಾರಗಳ ಇಲ್ಲ ಅಂತ ಹೇಳ್ಬಿಟ್ಟು ಸಂತೋಷ್ ರಾವನ್ನ ಖುಲಾಸೆಗೊಳಿಸಿತ್ತು. 2023 ಜೂನ್ 16ರಂದು ಸೆಷನ್ಸ್ ಕೋರ್ಟ್ ಈ ಆದೇಶವನ್ನು ಕೊಟ್ಟಿತ್ತು. ಈಗ 2024ಕ್ಕೆ ಹೀಗೊಂದು ತೀರ್ಪು ಬಂದಿರುವಂಥದ್ದು ಭಾರಿ ಸಂಚಲನಕ್ಕೆ ಕಾರಣವಾಗಿದೆ. ಅಲ್ಲಿಗೆ ಸುದೀರ್ಘ ಒಂದು ವರ್ಷಗಳ ಹೋರಾಟ ಮತ್ತೆ ಬೇರೆಯದೇ ದಿಕ್ಕನ್ನು ಪಡೆದುಕೊಳ್ಳುವಂಥ ಎಲ್ಲ ಸೂಚನೆ ಕೂಡ ಕೊಡ್ತಾ ಇದೆ. ಈಗಿರುವಂಥದ್ದು ಮುಂದಿನ ನಡೆ ಏನು ಅನ್ನುವಂಥದ್ದು. ಹೌದು, ಈಗಾಗಲೇ ವಕೀಲರು ಯಾರು ಈ ಮೂರೂ ಪ್ರಕರಣದ ವಕೀಲರು ಕೂಡ ಬೇರೆಯದೇ ರೀತಿಯಾದಂಥ ಆಲೋಚನೆಯಲ್ಲಿದ್ದಾರೆ. ಅದರಲ್ಲೂ ಕೂಡ ಸಂತೋಷ್ ರಾವ್ ಮತ್ತು ಚಂದಪ್ಪಗೌಡ, ಸೌಜನ್ಯ ಪರ ವಕೀಲರು ಇನ್ನೊಂದು ಆಲೋಚನೆಯಲ್ಲಿದ್ದಾರೆ. ಅದೇನು ಅಂತ ಹೇಳಿದ್ರೆ, ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೇವೆ ಅಂತೇಳಿ. ಈಗ ಹೈಕೋರ್ಟ್ನಲ್ಲಿ ಹೇಗೂ ವಜಾ ಆಗಿರೋದಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ, ಬಿಡೋದಿಲ್ಲ, ಮರು ತನಿಖೆಯನ್ನು ಮಾಡಿಸೇ ಸಿದ್ಧ ಅಂತೇಳಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಹೈಕೋರ್ಟ್ ಯಾವ ಗ್ರೌಂಡ್ಸ್ನಲ್ಲಿ ಈ ಕೇಸನ್ನು ವಜಾಗೊಳಿಸಿದೆ ಅಥವಾ ಈ ಅರ್ಜಿಯನ್ನು ವಜಾಗೊಳಿಸಿದೆ ಅಂತೇಳಿ ಕೇಳಿದ್ರೆ, ಒಂದು ಸೂಕ್ತ ಸಾಕ್ಷ್ಯಾಧಾರಗಳ ಕೊರತೆಯ ಕಾರಣಕ್ಕೆ. ಏನು, ಈಗ ಪ್ರಕರಣ ನಡೆದು ಇಷ್ಟು ವರ್ಷ ಆಗಿದೆ. ಇಷ್ಟು ವರ್ಷದ ಬಳಿಕ ನೀವೊಂದು ಸಾಕ್ಷಿ ಬೇಕು ಅಂತ ಹೇಳಿದ್ರೆ ಆ ಸಾಕ್ಷಿ ಸಿಗೋದಕ್ಕೆ ಸಾಧ್ಯನಾ ಅನ್ನೋದು ನ್ಯಾಯಾಧೀಶರ ಪ್ರಶ್ನೆ. ಜೊತೆಗೆ ಈ ಹಳೆಯ ಸಾಕ್ಷಿಗಳನ್ನೇ ಇಟ್ಕೊಂಡು ನೀವು ಮತ್ತೆ ತನಿಖೆ ಮಾಡಿಸೋದಕ್ಕೆ ಹೋದರೆ ಪುನಃ ಅದೇ ರಿಸಲ್ಟ್ ಅಲ್ವಾ ಬರೋದು. ಆ ರಿಸಲ್ಟನ್ನು ಬಿಟ್ಟುಬಿಡಿ, ನೀವು ಹೊಸ ಸಾಕ್ಷಿಗಳು ಏನಿದ್ದಾವೆ ನಿಮ್ಮ ಬಳಿ, ಈ ಪ್ರಕರಣವೇ ಹೀಗೆ ನಡೆದಿದೆ ಅಥವಾ ಹೀಗೆ ನಡೆದಿರ್ಬೋದು, ಇವರಿಂದನೇ ಆಗಿರಬಹುದು ಅಂತೇಳಿ ನಿಮ್ದೊಂದಷ್ಟು ಅನುಮಾನಗಳಿದ್ದಾವಲ್ಲ, ಅಥವಾ ಅದಕ್ಕೆ ಈಗ ಇವತ್ತೆಲ್ಲ ನಾಳೆ ಸತ್ಯ ಗೊತ್ತಾಗ್ಲೇಬೇಕಲ್ಲ, ಸೌಜನ್ಯ ಪ್ರಕರಣದಲ್ಲಿ ಯಾರು ನಿಜವಾದಂಥ ಆರೋಪಿಗಳು ಅಂತೇಳಿ ಗೊತ್ತಾಗ್ಲೇಬೇಕು. ಹಾಗಾದ್ರೆ ಹೇಗೆ ಕಂಡುಹಿಡಿಯೋದು, ಅದಕ್ಕೆ ಬೇಕಾದಂಥ ತಯಾರಿಯನ್ನು ನೀವು ಮಾಡ್ಕೊಳ್ಳಿ ಅನ್ನೋದನ್ನ ಇಲ್ಲಿ ಹೈಕೋರ್ಟ್ ಹೇಳಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಹೈಕೋರ್ಟ್ ಪ್ರಮುಖವಾದಂಥ ಪ್ರಶ್ನೆ ಎತ್ತಿರುತ್ತೆ ಅಷ್ಟೇ, ಸಾಕ್ಷಿ ಏನಿದೆ, ಇಷ್ಟು ಸಮಯದ ಬಳಿಕ ಏನು ಸಾಕ್ಷಿಯನ್ನು ನೀವು ಕೊಡ್ತೀರಾ, ಮರು ತನಿಖೆ ಆದಾಗ ಏನು ಸಾಕ್ಷಿಯನ್ನು ಒದಗಿಸ್ತೀರಾ ಅನ್ನೋದು. ಹೀಗಾಗಿ ಇದನ್ನು ಪ್ರಮುಖವಾದಂಥ ಆಯಾಮವಾಗಿ ಇಟ್ಕೊಂಡು ಇಲ್ಲಿ ಅರ್ಜಿಯನ್ನು ವಜಾ ಮಾಡಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಟ್ ಸುಪ್ರೀಂ ಕೋರ್ಟು ಈಗ ಯಾವ ಬೇಸಿಸಲ್ಲಿ ತಗೊಳುತ್ತೆ, ಈಗ ಸೆಷನ್ಸ್ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಇವರೆಲ್ಲರೂ ಕೂಡ ಕೊಟ್ಟಂಥ ತೀರ್ಪನ್ನು ಗಮನ ಹರಿಸುತ್ತಾ ಅಥವಾ ತನ್ನದೇ ಆದಂಥ ರೀತಿಯಲ್ಲಿ ಕೋರ್ಟ್ ನೋಡಿ ನಂತರ ಆದೇಶವನ್ನು ಕೊಡುತ್ತಾ ಅನ್ನೋದು ಸದ್ಯಕ್ಕಿರುವಂಥ ಕುತೂಹಲ. ಬಟ್ ಅದೇನೇ ಇದ್ರೂ ಕೂಡ ಮುಂದಿನ ದಿನಗಳಲ್ಲಿ ಈ ಹೋರಾಟ ಮತ್ತಷ್ಟು ತೀವ್ರವನ್ನು ಪಡೆದುಕೊಳ್ಳುತ್ತೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಹೋರಾಟಗಾರರಿಗೆ ಇದು ಸ್ವಲ್ಪ ನಿರಾಸೆಯೇ, ಒಂದು ನಿರಾಸೆಯೇ. ಬಟ್ ಸಂತೋಷ್ ರಾವ್ಗೆ ಒಂದು ರಿಲೀಫ್ ಸಿಕ್ಕಿದೆ. ಸಂತೋಷ್ ರಾವ್ ನಿರಪರಾಧಿ ಅನ್ನೋದನ್ನು ಮತ್ತೆ ಕೋರ್ಟ್ ಎತ್ತಿ ಹಿಡಿದಿದೆ. ಮರು ತನಿಖೆಯ ಅವಶ್ಯಕತೆ ಇಲ್ಲ ಅಂತೇಳಿ ಹೇಳಿದೆ. ಹೀಗಾಗಿ ಇದೆಲ್ಲದೂ ಕೂಡ ಈಗ ಭಾರೀ ಸಂಚಲನಕ್ಕೆ ಕಾರಣವಾಗುವಂತಹ ಮತ್ತು ಭಾರಿ ಬೆಳವಣಿಗೆಗೆ ಕಾರಣವಾಗುವಂತಹ ಅಂಶಗಳು ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಹಾಗಾದರೆ ನಿಮ್ಮ ಪ್ರಕಾರ ಈ ಪ್ರಕರಣದಲ್ಲಿ ಈಗ ಬಂದಿರುವಂತಹ ಆದೇಶ ಏನಿದೆ, ಇದು ಸೌಜನ್ಯ ಪರ ಹೋರಾಟಗಾರರಿಗೆ ಒಂದು ಹಿನ್ನಡೆ ಅಂತೇಳಿ ನಿಮ್ಗೆ ಅನ್ಸುತ್ತಾ, ಅಥವಾ ಮುಂದಿನ ಹೋರಾಟಕ್ಕೆ ರಹದಾರಿ ಅಂತೇಳಿ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.